ನೋಡಿ ಗೈಸ್, ಎಷ್ಟು ದೊಡ್ಡದು ಬತ್ತಿ. ಇದಕ್ಕೆ ಎಷ್ಟು ಲೀಟರ್ ಎಣ್ಣೆ ಅಮ್ಮ?
ಒಂದೂವರೆ ಲೀಟರ್.
ನಮ್ಮಮ್ಮ ನೋಡಿ ಕ್ಯೂ ಅಲ್ಲಿ ನಿಂತ್ಕೊಳಕ್ ಹೋಗ್ತಾರೆ. ಉಪವಾಸ ಸ್ವಾಮಿಗಳೇ, ಉಪವಾಸ. ಓ
Congratulation my son.
ಹಾ. ಹಲೋ ಗೈಸ್, welcome back. ಇನ್ನೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತು ಎಲ್ಲರೂ ಟೈಮ್ ಬಂದಿನ್ನ ಐದೂವರೆ, ಐದು ಇಪ್ಪತ್ತೇಳು. ಎಲ್ಲರೂ ಇವಾಗ ಮನೆ ದೇವ್ರಿಗೆ ಹೋಗ್ತಾ ಇದ್ದೀವಿ. ಫುಲ್ ಫ್ಯಾಮಿಲಿ, ಫುಲ್ ಚಳಿ ಚಳಿ ಹೊಸೂರ್ಗೆ ಹೋಗ್ತಾ ಇದ್ದೀವಿ ಬೆಳಗ್ಗೆನೇ ಎದ್ದು. ಯಾಕಂದರೆ ಇವತ್ತು ಲಾಸ್ಟ್ ಕಾರ್ತಿಕ ಸೋಮವಾರ ಆ್ಯಂಡ್ ಇವತ್ತು ನಾನ್ ವೆಜ್ಜು ತಿನ್ ವೆಜ್ ತಿನ್ನೋದು ಲಾಸ್ಟು. ನಾಳೆಯಿಂದ ನಾನ್ ವೆಜ್ ತಿಂತಾರೆ. ಬಟ್ ನಾವು ಸತ್ಯನಾರಾಯಣ ಪೂಜೆ ಮಾಡಿರೋದ್ರಿಂದ ನಮ್ಮ ಮನೇಲಿ ಮಾಡಲ್ಲ.
ಏಯ್ ಏಯ್ ನಾಳೆಯಿಂದ ಅಲ್ಲ, ಕಾರ್ತಿಕದಲ್ಲೂ ಶುಕ್ರವಾರಕ್ಕೆ ಎಂಡ್ ಆಗೋದು ಎಲ್ಲರಿಗೂ.
ಹೌದಾ?
ಅಮಾವಾಸ್ಯೆಗೆ.
ನೋಡಿ ಗೈಸ್, ಇವರಿಬ್ರು ಹೆಂಗ್ ರೆಡಿ ಆಗಿದ್ದಾರೆ.
ಅಮಾವಾಸ್ಯೆಯಿಂದ ಅಮಾವಾಸ್ಯೆಗೆ.
ನನ್ನ
ಓ ನಿನ್ನ ಏನು ಇಂಗ್ಲೀಷ್.
ಔಟ್ಫಿಟ್.
ಇವನ್ ಔಟ್ಫಿಟ್ ನೋಡಿ ಗೈಸ್,
ಹೆಂಗಲ್ಲ.
ಇವನ್ ಔಟ್ಫಿಟ್ ನೋಡಿ ಗೈಸ್.
ಹರ ಹರ್ ಮಹಾದೇವ್, ಜೈ
ಜೈ ಮಹಾಕಾಲ್.
ಛಾಯ್ ಮಹಾಕಾಲ್.
ಮಹಾಕಾಲ್.
ಓ, ನಮ್ಮ ಅಮ್ಮಂಗೆ ಇಡ್ಸ್ಬಿಟ್ಟವನೆ ಗೈಸ್. ಗೈಸ್ ಬನ್ನಿ ಹೋಗೋಣ. ಗೈಸ್ ನೋಡಿ ಬಂದ್ವಿ ದೇವಸ್ಥಾನಕ್ಕೆ. ಫುಲ್ಲು ಜನ ಇದ್ದಾರೆ ಗೈಸ್, ಒಂದ್ ಬಂಡಿ ಜನ ಇದ್ದಾರೆ, ಫುಲ್ಲು ಗಾಡಿಗಳು.
ಒಂದಿನ ಆಯ್ತು ನೋಡ್ರ.
ಅಪ್ಪಾಜಿ ಹಾಯ್.
ಹಾಯ್.
ಬನ್ನಿ ಗೈಸ್ ಒಳಗ. ಗೈಸ್ ನೋಡಿ ಗೈಸ್, ಫುಲ್ಲು ಕಾರ್ತಿಕ ಸೋಮವಾರಕ್ಕೆ ದೀಪ ಹಚ್ಚಿದ್ದಾರೆ. ತೋರಿಸ್ತೀನಿ ನಮ್ಮ ಅಮ್ಮ ನೋಡಿ. ನೋಡಿ ಗೈಸ್, ಎಷ್ಟು ಜನ ಹಚ್ಚಿದ್ದಾರೆ. ನಮ್ಮಮ್ಮ ನೋಡಿ, ಬಿಗ್ಗೆಸ್ಟ್ ದೀಪ, ನಮ್ಮಮ್ಮಂದು ಬಿಗ್ಗೆಸ್ಟ್ ದೀಪ. ಎಷ್ಟು ದೊಡ್ಡದು ಹಚ್ಚಿದ್ರೆ ಏನು
ಇರುತ್ತೆ
ಸಾಯಂಕಾಲ ಗಂಟನ ಇನ್ನ ಸ್ವಲ್ಪ ನಮ್ಮಪ್ಪ ನೋಡಿ ಗೈಸ್ ಹೆಂಗೆ ನಿಂತಿದ್ದಾರೆ.
ಅದಕ್ಕೆ
ಹಾ, ಇಷ್ಟು ದೊಡ್ಡದಿಟ್ರೆ ಏನು ಅಂದೆ.
ವರ್ಷ ಪೂರ್ತಿ ಮುನ್ನೂರ ಅರವತ್ತೈದು ದಿನ,
ದೊಡ್ಡ ಬತ್ತಿ.
ಜೋರಾಗಿ ಮಾತಾಡು.
ಮುನ್ನೂರ ಅರವತ್ತೈದು ದಿನನೂ ಹಚ್ಚಕ್ಕಾಗಲ್ಲ. ಇವತ್ತು ಒಂದಿನ ಹಚ್ತಾ ಇದೀವಿ. ವರ್ಷ ಪೂರ್ತಿದು ಇದ್ರಲ್ಲೇ ಈಕ್ವಲ್ ಆಗ್ಲಿ ಅಂದ್ಬಿಟ್ಟು ಮುನ್ನೂರ ಅರವತ್ತೈದು ಬತ್ತಿಲಿ ಈ ದೀಪ ಹಚ್ಚಿದ್ರೆ ವರ್ಷ ಪೂರ್ತಿ ಹಚ್ಚಿರೋ ಪ್ರತಿಫಲ ನಿನಗ್ ಸಿಗುತ್ತೆ. ಅರ್ಥ ಆಯ್ತಾ?
ಆಯ್ತು ಸರ್.
ನೋಡಿ ಗೈಸ್, ಎಷ್ಟು ದೊಡ್ಡದು ಬತ್ತಿ. ಇದಕ್ಕೆ ಎಷ್ಟು ಲೀಟ್ರ್ ಎಣ್ಣೆ ಅಮ್ಮ? ಒಂದೂವರೆ ಲೀಟ್ರ್ ಎಣ್ಣೆ. ಯಾರು ಇಟ್ಟಿಲ್ಲ ಅಷ್ಟು ದೊಡ್ಡದು. ನೋಡಿ ಫುಲ್ಲು ರಶ್ ಗೈಸ್. ನೋಡಿ ಅಲ್ಲಿ ನೋಡಿ ಕ್ಯೂ ಕಾಣ್ತಾಗುತ್ತೆ ನೋಡಿ, ಕ್ಯೂ ಕ್ಯೂ. ಹಾಕಿ ಅಪ್ಪಾಜಿ ಹಾಕಿ.
ಆ ಬತ್ತಿ ಮೇಲೆ ಕರ್ಪೂರ ಇದು ಮಾಡು.
ವರ್ಷ ವರ್ಷ ಮಿಸ್ ಇಲ್ಲದೆ ಬಂದು ಇಲ್ಲಿ ನಾವು ದೀಪ ಹಚ್ತೀವಿ ಗೈಸ್.
ಈ ಸರಿ ಲಾಸ್ಟ್ ವಾರ ಬಂದಿದ್ವಿ.
ಯಾವಾಗೂ ಮೂರನೇ ವಾರ ಇಲ್ಲ ಫಸ್ಟ್ನೇ ವಾರ ಬರ್ತಿದ್ವಿ, ಇವಾಗ ನೋಡಿ ಲಾಸ್ಟ್ ವಾರ.
ಇಲ್ಲ, ಮೂರನೇ ವಾರ ಮಧ್ಯದಲ್ಲಿ ಬಂದ್ಬಿಟ್ಟಿದ್ವಿ.
ಇದು ಫೋರ್ತ್ ವೀಕ್, ಆಲ್ವೇಸ್ ಸೇಮ್ ದೀಪ. ಓ ಈ ಥರ ಎಲ್ಲ ಅನಿಸ್ತೆ ಮಮ್ಮಿ. ಟ್ಯಾಲೆಂಟ್ ಇದೆ ನಿನಗೆ, you talented kid. ಕಿವಿಗೆ ಹತ್ತಿ ಎಲ್ಲ ಇಟ್ಕೊಂಡಿದ್ಯಾ, ಕೇಳಿಸ್ತಿಲ್ಲ ಅನ್ಸುತ್ತೆ ನಾವು ಮಾತಾಡೋದು. ನಮ್ಮ ಅಣ್ಣ ನೋಡಿ ಗೈಸ್, ಮುತ್ತೈದರ್ಗೆ ರೆಡಿ ಮಾಡ್ತಿದ್ದಾನೆ ಅರ್ಶಿನ ಕುಂಕುಮ ಕೊಡೋಕ್ಕೆ. ಏಯ್ ಹಿಡ್ಕೊಳ್ಳೋ ಕೈನ ಚಂದನ್, ಚಂದನ್ ಕೈ ಹಿಡ್ಕೋ. ಅಲ್ಲಿ ಪಂಚಲಿಂಗ ಇದೆ ಗೈಸ್ ನೋಡಿ, ಇಲ್ಲಿ ಪಂಚಲಿಂಗ ಇದೆ, ಅದ್ರ ಪಂಚಲಿಂಗಗಳಿದೆ. ಅದ್ರ ಮುಂದೆ ಈ ತರ ಹಿಂಗ ಅನಿಸ್ತಾರೆ ಅಲ್ಲಿ ನೋಡಿ, ಅಲ್ಲಿ ತನಕ ಎಲ್ಲ ಹಚ್ಚಿದೆ. ನಮ್ದಾಯ್ತು. ಇವಾಗ ನೋಡಿ ಗೈಸ್, ಅರ್ಶಿನ ಕುಂಕುಮ ಕೊಡ್ಬೇಕು ಮುತ್ತೈದೆಯರ್ಗೆ. ಮುತ್ತೈದೆಯರ್ಗೆ ಐದು ಜನ ಮುತ್ತೈದೆಯರ್ಗೆ ನಮ್ಮಮ್ಮ ಇವಾಗ ಅರ್ಶಿನ ಕುಂಕುಮ ಕೊಡ್ಬೇಕು. ಎಲ್ಲಿ ಹುಡ್ಕೊಂಡು ಹೋಗ್ತೀಯಾ? ಸುತ್ತಮುತ್ತ ಯಾರಿಲ್ಲ ಹಂಗ ಅನ್ಬಿಟ್ಟು ಅವನಿಗೆ ಕೊಟ್ಬಿಡ್ಬೇಡ.
ರೀಲ್ಸ್ ಇಲ್ಲ
ಬೈಯೋ ಚಂದನ್, ಹಾ ನನಗೆ ಬೈಯಿ
ದೇವಸ್ಥಾನದಲ್ಲಿ
ಬಾ. ಆ ದೇವಸ್ಥಾನದಲ್ಲಿ ಬೈಯಲ್ಲ ಗೈಸ್, ಗುಡ್ ಬಾಯ್.
ಭಕ್ತಿಯಿಂದ ಶ್ರದ್ಧೆಯಿಂದ,
ಹೇಳಿ, ಇಲ್ಲೇ ಹೇಳಿ, ಇಲ್ಲೇ ಹೇಳಿ.
ದೇವಸ್ಥಾನದಲ್ಲಿ ಭಕ್ತಿಯಿಂದ ಶ್ರದ್ಧೆಯಿಂದ
ಇರ್ಬೇಕು.
ಇರ್ಬೇಕು. ಮಾತು ಕಮ್ಮಿ ಇರಬೇಕು.
ನಮ್ಮಮ್ಮ ಇವಾಗ ಅಲ್ಲಿ ಹೋಗಿದ್ದಾರೆ ಅರ್ಶಿನ ಕುಂಕುಮ ಕೊಡೋಕೆ.
ನಮಸ್ಕಾರ ನಮಸ್ಕಾರ ಸರ್.
ಹರ ಹರ ಮಹಾದೇವ್.
ಹರ ಹರ್ ಮಹಾದೇವ್ ಹಿಂಗಲ್ಲ, ಕೈ ಮುಗಿಬೇಕು. ದೇ ದೇವಸ್ಥಾನದಲ್ಲಿದ್ದ ಕೈ ಮುಗಿಬೇಕು, ಕೈ ಮುಗಿಬೇಕು ಹಿಂಗೆ.
ಹರ ಹರ ಮಹಾದೇವ್.
ಹಿಂದೂ ಧರ್ಮ, ಹಿಂದುತ್ವ.
ನಮಃ ಪಾರ್ವತಿ ಪತಯೇ ಹರ ಹರ ಮಹಾದೇವ್.
ಯಾಕೆ ಪಾಪ ಹಿಂಗೆ? ನಿಮ್ಮ ಅಪ್ಪರೇ ನಗ್ತತ್ತಲ್ಲ ನಿನ್ನ ನೋಡಿ.
ನಗುವೆ ಏಕೆ ಈ ನಗು, ಏಕೆ ಈ ನಗು?
ನೋಡಿ ನಮ್ಮಮ್ಮ.
ಗಾಬರಿ ಇಲ್ದೇ
ಒಳ್ಳೇದಾಗುತ್ತೆ,
ಏನು ಆ ಥರ ಅನ್ಸಿಲ್ಲಲ್ಲ?
ಇಲ್ಲ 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 ಗೈಸ್, ನಮ್ಮ ಅಣ್ಣಂಗೆ ನಮ್ಮ ಅಪ್ಪ ಮಾತಾಡಿದ್ರೆ ಗಾಬರಿ ಗಾಬರಿ ಆಗುತ್ತಂತೆ.
ಹೇಗೆ ಅನಿಸ್ತಾ?
ಇಲ್ಲ ಇಲ್ಲ ಇಲ್ಲ, ಗಾಬರಿ ಮಾಡ್ಕೋಬೇಡ
ಶಾಂತಿಯುತವಾಗಿರಬೇಕು.
ನೀನ್, ಗಾಬರಿ ಮಾಡ್ಕೊಂಬೇಡ. ಅಪ್ಪ ಮಗ ರೌಂಡ್ಸ್ ಹೊಡಿತಿದ್ದಾರೆ. ನಮ್ದಾಯ್ತು ರೌಂಡ್ಸ್ ಎಲ್ಲ. ನೋಡಿ ನಂದು ನಮ್ಮಮ್ಮ ನಮ್ಮಮ್ಮ ದೀಪನೇ ನೋಡ್ತಾರ, ಅವ್ರು ಹಚ್ಬಿಟ್ಟಿದಾರಲ್ಲ ಅದನ್ನೇ ನೋಡ್ತಾವ್ರೆ. ಆಯ್ತು ಬಿಡಮ್ಮ.
ಹಚ್ಚಿರೋದಕ್ಕಲ್ಲ,
ಹ್ಮ್ ಏನ
ಹಚ್ಚಿರೋದಕ್ಕಲ್ಲ, ಅಲ್ಲೆಲ್ಲ ನೋಡ್ತಾ ಇದ್ದೀನಿ.
ಎಲ್ಲ ನೋಡ್ತಿದಾರಂತ. ಗೈಸ್ ನೋಡಿ ಗೋಪುರ ಹೆಂಗಿದೆ, ಅಲ್ಲಿರೋ ಗೋಪುರ. ಗೈಸ್ ನೋಡಿ ಇದು ಹೊಸ, ಆ ಬಟ್ ಇದು ಹೊಸದ ಚೋಳರ ಕಾಲದಲ್ಲ ನೋಡಿ ಗೈಸ್.
ತೋರ್ಸು ದೇವಸ್ಥಾನ ಇಷ್ಟು ಕೇಳು.
ಅದ ಅಂತ ಇದ್ದಂಗೆ ನೋಡಿ ಗೈಸ್ ನಮ್ಮಮ್ಮ ಹೆಂಗ್ ಓಡ್ತಾರೆ.
ನಾನು ತಿನ್ನಲ್ಲ.
ನಮ್ಮ ಅಣ್ಣ ಉಪವಾಸ, ನಮ್ಮಮ್ಮ ನೋಡಿ ಕ್ಯೂ ಅಲ್ಲಿ ನಿಂತ್ಕೊಳಕ್ ಹೋಗ್ತಾರೆ. ಪ್ರಸಾದ ಪ್ರಸಾದ ಬಂತು ಗೈಸ್ ನೋಡಿ. ಕ್ಯೂ ಅಲ್ಲಿ ನಿಂತ್ಕೊಂಡು ಇಷ್ಟು ಬೇಗ ತಂದಿದ್ಯಲ್ಲ, ಖುಷಿ. ಗೈಸ್ ಇಲ್ಲಿ ಬಂದು ಬೇಲ್ಪುರಿ ಮಿಸ್ ಮಾಡಿದಿರ, ಬೇಲ್ಪುರಿ ತಿಂತೀವಿ ನಾವು. ನೋಡಿ ಇನ್ನೂ ನಾಷ್ಟ ಮಾಡಿಲ್ಲ, ಅವನು ಉಪವಾಸ ಅಂದ್ಬಿಟ್ಟು ತಿನ್ಬಿಟ್ಟ.
ಪ್ರಸಾದ ಅಂತ ಕೊಟ್ಟಿದ್ದೆ.
ಇನ್ನೂ ನಾಷ್ಟ ಮಾಡಿಲ್ಲ, ಆಲ್ರೆಡಿ ಬೇಲ್ಪುರಿ. ಅಂದರೆ ಟೊಮೆಟೊ ಜಾಸ್ತಿ ಯಾಕೆ? ಗೈಸ್ ನೋಡಿ ಇದು ಬೇಲ್ಪುರಿ. ನಮ್ಮಮ್ಮ ಅವ್ರ ಹತ್ರ ಇರೋ ಪ್ರಸಾದನ ಇಸ್ಕೊಂಡ್ ತಿಂತಿದ್ದಾರೆ ನೋಡಿ. ತಿನ್ನೋ ಬೇಲ್ಪುರಿ ತಿನ್ನೋ, ತಿನ್ನಲ್ವಾ? ಗೈಸ್ ಇವಾಗ ನಾಷ್ಟ ಮಾಡೋಕ್ಕೆ ಬಂದಿದ್ದೀವಿ ಗೈಸ್. ನೋಡಿ ನಮ್ಮ ಅಣ್ಣ ನಮ್ಮ ಅಪ್ಪನ ಚಪ್ಪಲಿ ಹಾಕೊಂಡಿದ್ದಾನೆ.
ಆಚೆ ನಿಂತ್ಕೊಂಡು
ನೋಡಿ ಗೈಸ್, ದಟ್ಟಿ ಫೆಲೋ ಗೈಸ್ ಅವನು.
ಹಾ,
ಇಬ್ರದ್ದು ಸೈಜ್ ಆಗುತ್ತೆ ಅನ್ಬಿಟ್ಟು ಇಬ್ರು ಶೇರ್.
ಬಟ್ಟೆ ಒಂದೇ ತರ.
ಅಪ್ಪ ಮಗನ ನೀವು ಹೆಂಗೆ ಹೆಂಗಿದೆ?
ಅಣ್ಣ ತಮ್ಮ, ಅಣ್ಣ ತಮ್ಮಂಗಿಂತ ಫ್ರೆಂಡ್ಸು, ಅಣ್ಣ ತಮ್ಮಂಗಿಂತ ಫ್ರೆಂಡ್ಸು ನಾವಿಬ್ರು.
ಅಣ್ಣ ತಮ್ಮನ? ನೀನ್ ಅಣ್ಣ, ನೀನ್ ಅಣ್ಣ ತಮ್ಮ, ನಾನ್ ಯಾರು
ನೀನು ನಮ್ಮ ಬಾಡಿ ಗಾರ್ಡು.
ನೋಡಮ್ಮ, ನುಗ್ತಿಲ್ಲ ಪಾಪ.
ನೀನು ನೀನೇ ಹೇಳ್ಕೊಳ್ಳೋದಲ್ವ, ಅವನು ಹೇಳದ್ನ?
ನನಗಿದು ಬೇಕಿತ್ತು. ನನಗೆ ಇಡ್ಲಿ ವಡೆ ನೋಡಿ, ವೆರೈಟಿ ಅವ್ರಿಗೆ ಪೊಂಗಲ್ಲು, ಇಡ್ಲಿ ವಡೆ. ನಮ್ಮ ಅಣ್ಣ ಇವತ್ತು ಉಪವಾಸ, ಅದಕ್ಕೆ ಅವನು ಕಟ್ಟು ಫ್ರೂಟ್ ಅಂತೆ. ಉಪವಾಸದ ಹೆಸರಲ್ಲಿ ಫ್ರೂಟು ಐಸ್ ಕ್ರೀಮ್ ಎಲ್ಲ ತಿಂತಾನೆ.
ಲೇ ಫ್ರೂಟ್ಸ್ ತಿನ್ನಕ್ಕೋ.
ಚಟ್ನಿ ಅವ್ರಿಗೆ, ಅವ್ರು ಜಾಸ್ತಿ ಕುಡಿಯೋದು ಚಟ್ನಿ. ಆಯ್ತು, ಉಪವಾಸ ಉಪವಾಸ ಅಂದ್ಬಿಟ್ಟು ನೋಡಿ ಫಸ್ಟ್ ಡಿಶ್ ಅವನು. ಏನ ತೋರ್ಸಲ್ಲಿ ಬಟರ್ ಫ್ರೂಟು ನೋಡಿ, ಟೇಸ್ಟ್ ಮಾಡ್ತೀನಿ.
ಹ್ಮ್
ನಮ್ಮ ಅಮ್ಮನ ಕಿತ್ಕೋತಾರೆ. ಇದಲ್ದೆ ಇನ್ನೂ ಕಟ್ ಫ್ರೂಟ್ ಎಲ್ಲ ಆರ್ಡರ್ ಮಾಡವನೆ ಗೈಸ್. ಉಪವಾಸನೂ ಬೇಡ, ಈ ಥರ ತಿನ್ನೋದು ಬೇಡ.
ಹೇಳಿದ್ದು ನನಗೆ ಅಂತ ಆರ್ಡರ್ ಮಾಡ್ಬಿಟ್ಟು ಇಲ್ಲಿ ತೋರ್ಸು, ನನಗೆ ಅಂತ ಆರ್ಡರ್ ಮಾಡ್ಬಿಟ್ಟು ಅವರೇ ಕುಡಿತವ್ರಲ್ಲ. ಇದ್ರಲ್ಲಿ ಹೇಳ್ತಾರೆ ಉಪವಾಸ ನಾನು ಹೇಳ್ತೀನಿ ಅಂತ.
ಮಿನಿ ಅಲ್ಲಡ ಅಲ್ಲಡ
ಏಯ್ ನಾಟಕ
ನೋಡು, ಫುಲ್ ಕುಡ್ಕೊಂಡ.
ಸ್ಟ್ರಾಕು ಬೇಡ ಬಿಡು, ಬೇಡ ಬಿಡು, ಅಲ್ಲೇ ಇಡು.
ಇನ್ನೊಂದು ತಗೊಳ್ಳುವ.
ಉಪವಾಸ ನೋಡಿ ಗೈಸ್, ಉಪವಾಸ ಉಪವಾಸ, ಒಬ್ಬೊಬ್ಬೊಬ್ಬ ಉಪವಾಸ.
ಕೇರ್ ಕೇರ್ ಮಾಡ್ಕೋತೀವಿ.
ನಾವು ಶೇರಿಂಗ್ ಇಲ್ಲ. ಉಪವಾಸ ನೋಡಿ,
ಆ ಥರನೇ ತಿನ್ಬೇಕು, ಒಳ್ಳೆ ಚಂದ.
ಉಪವಾಸ ಉಪವಾಸ
ಇಡ್ಲಿ ವಡೆಗಿಂತ ಇದೇ ತಿನ್ಬಿಟ್ರೆ.
ಉಪವಾಸ ಉಪವಾಸ.
ಏ ನಾನು ಇಷ್ಟೊಂದು ಬರುತ್ತೆ ಅಂತ ಸೀರಿಯಸ್ ಗೊತ್ತಿಲ್ಲ.
ಕೈ ಹಾಕ್ತಾರೆ ನೋಡಿ, ಉಪವಾಸ ಸ್ವಾಮಿಗಳೇ ಉಪವಾಸ. ಓಹೋ, ಪ್ರಸಾದ ಹಾಕ್ತಾರೆ guys. Now it is time for ಬೆಣ್ಣೆ ಮಸಾಲೆ ದೋಸೆ. ನೋಡಿ, ನಾನು ಸ್ಪೆಷಲಾಗಿ ಹೇಳಿದ್ಕೆ ಈರುಳ್ಳಿ, ಈರುಳ್ಳಿ ಅಂತೀನಿ, ಕ್ಯಾರೆಟು, ಕೊತ್ತಂಬರಿ, ಇನ್ನೊಂದು ಬಟರ್ ಫ್ರೂಟ್ ಜ್ಯೂಸು. ಸುಖ ಪುರುಷ ಗಾಯ್ಸ್. ನೋಡಿ ಗೈಸ್, ಒಂದು ಚೊಂಬು ಕಾಫಿ ಕುಡಿತಾರೆ,
ನಮ್ಮ ನಮ್ಮ ಮಾತೃಶ್ರೀ ಅವರು ಈ ಲೋಟದ ಮೇಲೆ
ಒಂದು ಚೊಂಬು ಕಾಫಿ ಕುಡಿತಾರೆ,
ಫಿಲ್ಟರ್ ಕಾಫಿ
ಪ್ರೀತಿಯಾಗೋಗಿದೆ. ಲೋಟ ಸಖತ್ತಾಗಿದೆ, ಲೋಟ ಸಖತ್ತಾಗಿದೆ ಅಂತ ಏನ್ ಮಾಡೋಣ ಕಮೆಂಟ್ ಹಾಕಿ.
ಡಿಸೈನ್ ಸಕ್ಕದ,
ನೀವು ಅಂದ್ರೆ ಹಿಂಗೆ ಜೋಬಲ್ಲಿ ಇಕ್ಕೊಂಡ್ಬಿಡ್ತೀನಿ.
ಸೂಪರ್ ಆಗಿದೆ.
ಒಂದು ಚೊಂಬು ಕಾಫಿ ಕುಡಿತಾರೆ. ಇದು ಮೂರನೇ ಮೂರನೇ ಕಪ್ಪು ಗೈಸ್ ಇದು.
ಇಲ್ಲ, ಲೋಟ ಚೆನ್ನಾಗಿದೆ.
ಬೇಕೇನಮ್ಮ ಇಟ್ಕೊಳ್ಳ ಹೇಳು, ಇಲ್ಲಿ ಇಟ್ಬಿಡು ನನಗೆ, ನಾನು ಎತ್ಕೊಂಡು ಹೋಯ್ತೀನಿ.
ಇದು ನೋಡಿ, ಕಪ್ಪು ಎಷ್ಟು ಚೆನ್ನಾಗಿದೆ ಹಿಂಗೆ.
ಕೇಳಿದ್ರೆ ಟೋಪಿ ನಂದು ಅಂತೀನಿ.
ಇಲ್ಲ ವಸಂತ ಟೋಪಿ. ಏ ಮೀನಾ ಮೀನಾ ಟೀಕಾ ಆಂಟಾ ಟೀ.
ಓ ಉಗಿಯಪ್ಪ, ಉಗಿ, ನೀನೇ ಉಗಿ, ಉಗಿಯಪ್ಪ, ನೀನು ಉಗಿದ್ರೇನೆ
ನೀನೇ ಬಂದು ಹೋಗಿದ್ಯಾ ಇಲ್ಲ ನಾನು ಹೋಗಿಲ್ಲ ಅಂತವನೆ. ಗಂಡ ಹೆಂಡತಿ ಜಗಳ ಆಡ್ತಾವ್ರೆ,
ಹೇಳ್ತಾವನೆ ಅವನು, ಹೆಂಗ್ ಹೇಳ್ತಾ ಕೇಳೋ ನೀನು ಹಂಗ ಹೇಳೋದು.
ಗೈಸ್.
ಗಂಡ ಹೆಂಡತಿ ಮಧ್ಯೆ ಜಗಳ ತಂದಿಟ್ಟವ್ ಇವನೇ.
ಗೈಸ್ ಅಲ್ಲ ಅಲ್ಲ ಗೈಸ್, ಅದು ಎಲ್ಲ ಊಟ ಮಾಡಿದ್ವಿ. ಇವ್ರಿಗೆ ಯಾರಿಗೂ ಫುಡ್ ಇದು ಕೊಟ್ಟಿಲ್ಲ ಫಿಂಗರ್ ಬೌಲು, ನನಗೆ ಮಾತ್ರ ಕೊಟ್ಟಿದ್ದಾರೆ ನೋಡಿ. ಇಲ್ಲಿ ಇವ್ರ ಮಧ್ಯೆ ಅಫಿಷಿಯಲ್ ಆಗಿ ಕಾಣ್ತಾರ ನಾನು ಒಬ್ಬನೇ.
ಫಿಂಗರ್ ಫಿಂಗರ್ ಬೌಲ್ ಅಂದ್ರೆ ಅಂತಲ್ಲ, ನಾವು ಅಫಿಷಿಯಲ್ ಸ್ಪೂನಲ್ಲಿ ತಿಂದಿದ್ರಿಂದ ನಮಗೆ ಫಿಂಗರ್ ಬೌಲ್ ಕೈ ತೊಳ್ಕೊಳ್ಳೋ ಅವಶ್ಯಕತೆ ಇರಲಿಲ್ಲ.
ಇವಾಗ ಕತೆ ಹೇಳು. ಅವಶ್ಯಕತೆ ಇಲ್ಲ
ಕೆಲವೊಂದು ಹಂದಿ ನಾಯಿಗಳೆಲ್ಲ ಬೋರಿಗಳಿಗೆಲ್ಲ ಒತ್ತಲಾಡಿ ಎದ್ದಾಗ ಅದಕ್ಕೆ ನೀರಿನ ಅವಶ್ಯಕತೆ ಇರುತ್ತೆ.
ಅಂದಿ,
ಅವಾಗ ಮಾನವ ಅದನ್ನು ಮೋಟ್ರ್ ಆನ್.
ಅದ್ ಎದ್ದು ಹೋಗಕ್ಕಾಗಲ್ಲ ಅಂದ್ಬಿಟ್ಟು ಅವರು ಮಾನವೀಯತೆ ದೃಷ್ಟಿಯಿಂದ ತಂದ್ಕೊಟ್ಟಿದ್ದಾರೆ.
ಮಾಡಿ ಮೋಟ್ರ್ ಆನ್ ಮಾಡಿ ಮೋಟ್ರ್ ಆನ್ ಮಾಡಿ ಹಿಡಿತಾರೆ. ಅದು ಮೋಟ್ರ್ ಇಲ್ಲದೆ ಇರೋದ್ರಿಂದ ಫಿಂಗರ್ ಬೌಲ್ ಅಂತ ತಂದ್ಕೊಟ್ರು ಅಂತ ತೊಳ್ಕೊಂತ ಇದ್ದಾನೆ. ಇಷ್ಟೇ ವ್ಯತ್ಯಾಸ.
ಗೈಸ್, ಬಿಲ್ಲೆ ಸಾವಿರದ ಇನ್ನೂರು ಸಾವಿರದ ಇನ್ನೂರು ರೂಪಾಯಿ ಗೈಸ್.
ಬರೀ ಮೂರು ಜನಕ್ಕೆ.
ನಾಷ್ಟನೇ ಹೆಂಗ್ ತಿಂತಾರೆ, ಇನ್ನೇನು ಊಟ ಇದು ನನ್ನ ಮಕ್ಳು ಹೆಂಗ್ ತಿನ್ಬೇಡ. ಇವನ್ ಕಟ್ ಫ್ರೂಟೇ ಜಾಸ್ತಿ.
ಏಯ್, ನಂದೇನಿಲ್ಲ ಒಂದು.
ಗೈಸ್, ಫೈನಲ್ ಹತ್ತುವರೆಗೆಲ್ಲ ಮನೆಗೆ ಬಂದಿದ್ದೀವಿ ಗೈಸ್. ನೋಡಿ, ಫುಲ್ಲು ನಾನೇ ಕರ್ಕೊಂಡೋಗಿ ಕರ್ಕೊಂಡು ಬಂದಿದ್ದೀನಿ ಇವ್ರನ್ನೆಲ್ಲ. ಇವರು ತಪ್ಪಿಸ್ಕೊಂಡ್ಬಿಡ್ತಾರೆ ಮಕ್ಕಳು ಅಂದ್ಬಿಟ್ಟು ನಾನಾಗ ನಾನೇ ಹೋಗಿ ಕರ್ಕೊಂಡು ಬಂದಿರೋದು. ಇವಾಗ ನೋಡಿ, ಗಾಡ್ ಬ್ಲೆಸ್ you ಅಂತೆ.
God bless you Vasanth. ದೇವ್ರು ನಿಂಗೆ ಒಳ್ಳೇದು ಮಾಡಿ.
ಗಾಡ್ ಬ್ಲೆಸ್ ಇರಲಿ, ನಮ್ಮ ಅಣ್ಣ ಬ್ಲೆಸ್ ಮಾಡಿದ್ರೆ ಸಾಕು. ಅಣ್ಣ, ಹೆಂಗಿತ್ತಣ್ಣ ನಿನ್ನ ಜರ್ನಿ? ಸ್ಮೂತಾಗಿ ಬೆಣ್ಣೆ ಮೇಲೆ ಕರ್ಕೊಂಡೋಗಿ ಕರ್ಕೊಂಡೋಗಿ ತಾನೆ ಪಾಪ?
ಹೊಡೆಯ ಮುಚ್ಕೊಂಡ್ಲಿ.
ಸ್ಮೂತಾಗಿ ನೀನು ನಿದ್ದೆ ಮಾಡಿದ್ಯಾ? ಯಾರ್ದಾನ ಡ್ರೈವಿಂಗಲ್ಲಿ ನೀನು ನಿದ್ದೆ ಮಾಡಿದ್ಯಾ? ಇಲ್ಲ, ನನ್ನ ಡ್ರೈವಿಂಗಲ್ಲಿ ನಿದ್ದೆ ಮಾಡಿದ್ಯಾ? Hats off to you my son ಅನ್ನು ಅನ್ನು.
ಬಿಲ್ಡಪ್ ತಗೊಂಡ್ಬಿಡ್ತಾನೆ ಸ್ವಲ್ಪ.
ಕಂಗ್ರ್ಯಾಚುಲೇಷನ್ ಸನ್ ಅನ್ನು.
Congratulation my son.
ಹಾಂ, ಇವನಂತೂ ಗಾಡಿ ಓಡಿಸಲ್ಲ, ಬಿಲ್ಡಪ್ ತಗೊಂಡ್ಬಿಡ್ತಾನಂತೆ.
ಅವ್ನ ಮೆಸೇಜ್ ಬಂದು ತೋರಿಸ್ತಾನೆ.
ಬೆಲೆ ಇಲ್ಲ ಗಾಯ್ಸ್.